ಮೊದಲು ನಾರಾಯಣ ಎಂಬ ನಾಮ, ಅಜಾಮಿಳ, ಹುಟ್ಟಿಲ್ಲದ ಪಾಪವನ್ನೆಲ್ಲ ಹರಣ ಮಾಡ್ತಕ್ಕಂತಹ, ನಮ್ಮನ್ನೆಲ್ಲ ಎತ್ತರಕ್ಕೆ ಕೊಂಡೊಯ್ಯುವ ಅಜಹರಣೆ ಆ ಭಗವಂತನಿಂದ ಆಮಿಲತಿ. ತುಂಬ ಸದಾಚಾರ ಸಂಪನ್ನನಾಗಿ ಭಗವಂತನ ಚೆನ್ನಾಗಿ ಹೃದಯದಲ್ಲಿ ಆಮಿಲತಿ, ಭಗವಂತನ ಜೊತೆಗೆ ಸೇರಿಕೊಂಡಿದ್ದ, ಅವನನ್ನು ಮಿಲನ ಮಾಡಿದ್ದ ಹೃದಯದಲ್ಲಿ, ಅಷ್ಟು ಭಕ್ತ. ಆದರೆ ಅವನ ಮಾಡಿದ ಪಾಪಕರ್ಮ, ಪ್ರಾರಬ್ಧ ಕರ್ಮದ ವಶಾತ್ ಚಂಡಾಲ ಸ್ತ್ರೀ ಜೊತೆಗೆ ಸಹವಾಸ ಮಾಡಿದ ಮದ್ಯ ವ್ಯಸನಿಯಾದ ನೋಡಿ ಸಂಗಾತ್ ಸಂಜಾಯತೆ ಕಾಮಃ ಅಂತ ಹೇಳಿದ ಹಾಗೆ ಧರ್ಮಪತ್ನಿ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದು ಬಿಟ್ಟ, ಕೆಟ್ಟ ಅನಾಚಾರ ಮಾಡಿದ. ತುಂಬ ಅವರಲ್ಲಿ 9 8 ಮಕ್ಕಳನ್ನು ಪಡೆದ, 10 ಎಲ್ಲ ಮಕ್ಕಳನ್ನು ಪಡೆದ, ಕೈ ಹಿಡಿದ ಹೆಂಡತಿಯನ್ನು ಬಿಟ್ಟ, ಮದ್ಯ ವ್ಯಸನಿಯಾದ, ಎಲ್ಲ ಅನ್ಯಾಯ ಮಾಡಿದ. ಆ ಸ್ತ್ರೀಯನ್ನು ಸಂತೋಷಪಡಿಸಲಿಕ್ಕೋಸ್ಕರ ಮಾಡಬಾರದ ಪಾಪವನ್ನು ಮಾಡಿ ಎಲ್ಲ ಬ್ರಾಹ್ಮಣ ಧರ್ಮವಂಟು ಅಷ್ಟು ಕೆಟ್ಟಿದ್ದಾನೆ. ದೇವರು ಕೆಲವರಿಗೆ ಏನೋ ಜಾಸ್ತಿ ಪುಣ್ಯ ಮಾಡಿರಬೇಕೇನೋ, ಋಷಿತುಲ್ಯನಾದ ಬ್ರಾಹ್ಮಣವನು ಪುಣ್ಯ ಜಾಸ್ತಿ ಮಾಡಿದಾಗ ಪುಣ್ಯ ರಾಸಕ್ಕೋಸ್ಕರ ಕೆಲವು ವೇದಕ್ಕೆ, ಧರ್ಮಕ್ಕೆ, ಶಾಸ್ತ್ರಕ್ಕೆ ವಿರುದ್ಧವಾದ ಕೆಲಸವನ್ನು ಮಾಡುತ್ತಾನೆ. ಯೋಗ್ಯತೆ ಮೀರಿ ಮಾಡಿದ ಪುಣ್ಯ ಅದು ನಾಶ ಮಾಡಬೇಕು. ಏಧಮಾನದ್ವಿಟ್, ಯೋಗ್ಯತೆ ಮೀರಿ ಯಾರು ಬೆಳೀತಾನೆ ಅದನ್ನು ಸಹಿಸುವುದಿಲ್ಲ ಭಗವಂತ. ಇದೆಲ್ಲ ಅನೇಕ ಋಷಿಮುನಿಗಳಿಗೆ ಆದದ್ದು ನಾವು ಕೇಳ್ತೇವೆ. ಇವನೊಬ್ಬ ಋಷಿಯ ಮಟ್ಟಕ್ಕೆ ಬರ್ತಕ್ಕಂಥವನು ಆಗಿರಬೇಕು, ಅದಕ್ಕೆ ಅವನಿಗೆ ಈ ರೀತಿಯಾದ ಬುದ್ಧಿ ಬಂತು. ಆದರೆ ದೇವರು ಪಾಪ ಮಾಡಿದ್ದಾನೆ, ಇವನು ಎಳ್ಕೊಂಡು ಹೋಗಬೇಕು ಅಂತ ದೇವರ ದೃಶ್ಯ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಯಮಕಿಂಕರರು ಬಂದು ಇವನು ಎಳ್ಕೊಂಡು ಹೋಗೋ ಸಂದರ್ಭದಲ್ಲಿ ಕಿರ್ಚಿಕೊಳ್ತಾನೆ. ನಾರಾಯಣ ದೂರದಲ್ಲಿ ಆಟ ಆಡ್ತಕ್ಕಂಥ ತನ್ನ 8ನೇ ಮಗ ನಾರಾಯಣ, ಅವನು ಕೂಗಿದ. ಆಗ ವಿಷ್ಣುದೂತರು ಬಂದು ಅವನನ್ನು ಬಿಡಿಸಿದರು. ಯಾಕೆ ನಮ್ಮನ್ನು ಬಿಡಿಸ್ತೀರಾ? ಮಾಡಬಾರ್ದ ಪಾಪ ಮಾಡಿದ್ದಾನೆ, ಅದಕ್ಕೆ ಶಿಕ್ಷೆ ಕೊಡಿದ್ದೆ. ಪಾಪ ಮಾಡಿದವರಿಗೆ ಎಲ್ಲರೂ ಶಿಕ್ಷೆ ಕೊಡೋದು ನಿಮ್ಗೆ ಗೊತ್ತುಂಟಾ? ಇವನು ಪಾಪಕ್ಕೆ ಮಾಡಿರಬಹುದು, ಆ ನಿಮ್ಮ ನಾಯಕನನ್ನು ಕೇಳ್ರಿ. ಧರ್ಮ ಅಂದ್ರೇನು? ಧರ್ಮದ ಬಗ್ಗೆ ಪ್ರವಚನ, ವೇದ ಪ್ರಣಹಿತೋ ಧರ್ಮ, ವೇದ ಯಾವುದು ಹೇಳ್ತದೋ ಅದು ಧರ್ಮ, ವೇದ ಯಾವುದು ನಿಷೇಧ ಮಾಡ್ತದೋ ಅಧರ್ಮ. ನಾವಿಷ್ಟು ಕೇಳಿದ್ದೇವೆ. ಪಾಪ ಮಾಡಿದ್ದಾನೆ, ಪ್ರಾಯಶ್ಚಿತ್ತ ಮಾಡ್ಕೊಂಡು ನಮಗೆ ಗೊತ್ತಿಲ್ಲ, ಆದ್ದರಿಂದ ಶಿಕ್ಷೆ ಕೊಡಲೇಬೇಕು, ಶಿಕ್ಷೆಯಿಂದ ಇವನು ಶುದ್ಧನಾಗೋದು ಅಂತ ಹೇಳಿದಾಗ ಅವರೆಲ್ಲ ಹೇಳ್ತಾ ಇದ್ದಾರೆ, ಇವನು ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಾನಲ್ಲ, ಏನು ಪ್ರಾಯಶ್ಚಿತ್ತ? ನಾರಾಯಣ ಇತಿ ಚತುರಕ್ಷರಂ ಆಹಾ. ನಾರಾಯಣ ಎಂಬುದಾಗಿ 4 ಅಕ್ಷರದ ನಾಮವನ್ನು ಇವನು ಹೇಳಿದ್ದಾನೆ. ಇವನಿಗೆ ಪ್ರಾಯಶ್ಚಿತ್ತ ಆಯಿತು, ಆದಿಂದಾಗಿ ಇನ್ನೇನು ಅವನು ಮಾಡುವ ಅಗತ್ಯ ಇಲ್ಲ ಅಂತ ಒಂದು ಮಾತು ಬರ್ತದೆ.
ಕೋಟಿ ಕೋಟಿ ಜನ್ಮಕ್ಕೂ ಪ್ರಾಯಶ್ಚಿತ್ತ ಮಾಡಿಕೊಂಡು ಹಾಗಿದೆ ಅಂತ ಮಾತಿದೆ. ನಾರಾಯಣ ಎಂಬುದಾಗಿ ಚತುರಕ್ಷರ ಅಂತ ಹೇಳಬೇಕಾ? ನಮಗೆ ಯಾರಿಗೆ ಗೊತ್ತಾಗೋಲ್ಲ ನಾರಾಯಣ ನಾಲ್ಕು ಅಕ್ಷರ ಅಂತ, ಅದನ್ನು ಹೇಳುವುದೆಂತ ಮುಂತು. ಅದರ ಅಭಿಪ್ರಾಯ ಹೀಗೆ, ಇವನು ಅಷ್ಟಾಕ್ಷರ ಮಂತ್ರ ಜಪ ಮಾಡಲೇ ಇಲ್ಲ, ಮಾಡಿದರೂ ವರ್ಕೌಟ್ ಆಗ್ತಾ ಇರಲಿಲ್ಲ. ಯಾಕೆ? ಮಂತ್ರಕ್ಕೆ ಶುದ್ಧಿ ಬೇಕು, ನಾಮಕ್ಕೆ ಶುದ್ಧಿ ಇಲ್ಲ. ಇವನು ಅಷ್ಟಾಕ್ಷರ ಮಂತ್ರ ಜಪ ಮಾಡಿಲ್ಲ, ಚತುರಕ್ಷರ ಅಷ್ಟೇ ವಿನ ಅಷ್ಟಾಕ್ಷರ ಅಲ್ಲ. ಅಷ್ಟಾಕ್ಷರ ಆಗಿದ್ದರೆ ಅದು ಮಂತ್ರ ಆಗ್ತಿತ್ತು, ಆ ಮಂತ್ರದಕ್ಕೆ ಶುದ್ಧಿ ಇಲ್ಲ, ಅದು ವರ್ಕೌಟ್ ಆಗ್ತಾ ಇರಲಿಲ್ಲ. ಆದರೆ ಇವನು ನಾಮ ಸಂಕೀರ್ತನಕ್ಕೆ ಅಶುಚಿ ಇಲ್ಲ, ಶುಚಿ ಅಶುಚಿತ್ತ ಅಶುಚಿತ್ತ ಅಲ್ಲ, ಸರ್ವದಾ ಅದನ್ನು ಮಾಡಬಹುದು. ಅಂತಹ ನಾಮವನ್ನು ಜಪ ಮಾಡಿದ್ರಿಂದಾಗಿ ಇವನು ಉದ್ಧಾರ ಆದ. ಅಲ್ರೀ, ನಮಗೆಲ್ಲ ಪ್ರಶ್ನೆ ಬರುತ್ತಲ್ವಾ? ಎರಡು ಪ್ರಶ್ನೆ ಉಂಟಿಲ್ಲಿ. ದೇವರ ನಾಮ ಹೇಳಿದಾಗ ವಿಷ್ಣು ಬರಬೇಕಿತ್ತು, ವಿಷ್ಣು ದೂತರು ಬಂದದ್ದೇನು? ಯಾವ ಕೇಸಾದರೂ ಉಂಟಾ ಇದರಲ್ಲಿ? ಗಜೇಂದ್ರ ಕೂಗಿಕೊಂಡಾಗ ಭಗವಂತ ಬಂದ, ಪಾಂಚಾಳಿ ಕೂಗಿ ಕೃಷ್ಣರೇ ಬಂದ ಹಚ್ಚಿಕೊಟ್ಟ, ನರಸಿಂಹದೇವರ ವಿಶೇಷ ಕೀರ್ತನೆ ಮಾಡತಕ್ಕಂಥ ಅವನನ್ನು ಬಿಡಿಸ್ಲಿಕ್ಕೋಸ್ಕರ ಕಂಬದಿಂದ ದೇವರೇ ಬಂದ. ಇಲ್ಲಿ ದೇವರ ದೂತರು ಹೇಳಿದ್ದು ದೇವ್ರ ನಾಮ, ಬಂದದ್ದು ದೂತರು. ಅಲ್ಲಿ ಪ್ರಶ್ನೆ ಮಾಡಬೇಕಲ್ವಾ? ಇದಕ್ಕೆ ಉತ್ತರ ಏನು? ಮತ್ತು ಅವನನ್ನು ದೇವರನ್ನ ಮನಸ್ಸಲ್ಲಿಟ್ಕೊಂಡು ನಾರಾಯಣ ಅಂತ ಹೇಳಲಿಲ್ಲ, ಅವನು ಹೇಳಿದ್ದು ಮಗನನ್ನು ಮನಸ್ಸಿಟ್ಟು. ಹಾಗಾದ್ರೆ ಯಾರ್ಯಾರೋ ಮನಸ್ಸಿಟ್ಟು ದೇವರ ನಾಮ ಹೇಳಿದರೂ ಕೂಡ ಆಗತ್ತಾ, ವರ್ಕೌಟ್ ಆಗತ್ತಾ, ಸಫಲ ಆಗತ್ತದು ಅಂತ ಪ್ರಶ್ನೆ ಎಲ್ಲ ಉಂಟು. ಹೌದು, ಇಲ್ಲಿ ನಾರಾಯಣ ಎಂಬ ಅಕ್ಷರ ಹೇಳಿದ್ದಕ್ಕೆ ವಸ್ತುತಸ್ತು ಮೊದಲು ಮಗನನ್ನು ನೆನಪು ಮಾಡಿಕೊಂಡೇ ನಾರಾಯಣ ಅಂತ ಹೇಳಿದ್ದು, ಸಂಶಯ ಇಲ್ಲ. ಅದಕ್ಕೇನು ಟ್ವಿಸ್ಟ್ ಮಾಡೋದು ಬೇಡ. ದೂರೇ ಕ್ರೀಡಕಾಸಕ್ತಂ ಬ್ರಹ್ಮಾಂಡದ ಹೊರಗೆ ಸೃಷ್ಟಿಯಾದಿ ಕ್ರೀಡೆಯಲ್ಲಿ ಆಸಕ್ತನಾದವನು ಆ ದೇವರನ್ನು ನೆನೆದ ಅಂತುಂಟು, ಅದು ತಪ್ಪದು. ಬ್ರಹ್ಮಾಂಡದ ಹೊರಗೆ ಕ್ರೀಡೆ ಆಗೋದಿಲ್ಲ, ಕ್ರೀಡಿಸುವುದಿಲ್ಲ ಭಗವಂತ, ಬ್ರಹ್ಮಾಂಡ ಒಳಗೆ ಕ್ರೀಡಿಸುವುದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಭಾಗವತ ತಾತ್ಪರ್ಯಕ್ಕೆ ವಿರುದ್ಧ. ಬ್ರಹ್ಮಾಂಡದ ಹೊರಗೆ ಬ್ರಹ್ಮಾಂಡದ ಸೃಷ್ಟಿಯಾದಿ ಕ್ರೀಡೆ ಇಲ್ಲವೇ ಇಲ್ಲ. ಸ್ಪಷ್ಟ ಭಾಗವತದಲ್ಲಿ ನಿರ್ಗುಣ ಅರ್ಗುಣ ಕೆಲವು ಅವನಿಗೆ ಯೋಗ್ಯವಾದದ್ದು, ಬ್ರಹ್ಮಾಂಡದ ಒಳಗಿರುವ ದೇವರಿಗೆ ಅನುಕೂಲ ಆಗುತ್ತೆ ಅದು. ಆ ಕ್ರೀಡೆಯಾದಿ ನೀನು ಮಾಡಿದಿ ಮಾಡಿದೆ ಅಂತ ಹೇಳೋದು ದುಷ್ಟನ ಸದೆ ಬಿಡಿದ. ಬ್ರಹ್ಮಾಂಡದ ಹೊರಗಡೆ ಆ ರೀತಿಯಾಗಿ ನಿರ್ಗುಣ ಅವನು, ಅಂದರೆ ಅಲ್ಲಿ ಯಾವ ಕ್ರಿಯೆಯನ್ನು ಮಾಡೋಲ್ಲ. ಹಾಗೆ ಬ್ರಹ್ಮಾಂಡದ ಹೊರಗಡೆ ಇರ್ತಕ್ಕಂತಹ ಕ್ರೀಡೆಯಲ್ಲಿ ಆಸಕ್ತನಾದವನೆಂಬ ಅರ್ಥ ಮಾಡಿದರೆ ಸರಿ ಹೋಗಲ್ಲ, ಪಾಲಯ ಇತ್ಯಾದಿ ಇದು ಕೊಡುವುದಿಲ್ಲ ಅಂತ ಹೇಳ್ತಾರೆ. ನಮ್ಮ ಅಭಿಪ್ರಾಯ, ನಮ್ಮ ಒಂದು ಚಿಂತನ ವಿಚಾರ ಮಾಡಬೇಕಾದದ್ದು ಇಲ್ಲ. ಖಂಡಿತ ಪ್ರಾಮಾಣಿಕವಾಗಿ ಅವನ ಮಗನನ್ನೇ ಕರೆದದ್ದು, ಮಗನ ನೆನಪಿಟ್ಕೊಂಡೆ ನಾರಾಯಣ ಅಂತ ಕರೆದದ್ದು. ಆದರೆ ಇಲ್ಲಿ ಹೇಳ್ತಾರೆ ಯತಸ್ತದ್ವಿಷಯಾಮತಿ, ಕೊನೆಗೆ ನಾರಾಯಣ ನೆನಪಾಯಿತು. ಕೆಲವರಿಗೆ ದೇವ್ರ ನೆನಪು ಮಾಡಿಕೊಂಡು ನಾರಾಯಣ ಅಂತ ಹೇಳ್ತಾರೆ, ಆಗ ದೇವರೇ ಓಡಿ ಬರ್ತಾನೆ. ಗಜೇಂದ್ರ ಏನು ಮಾಡಿದ? ಭಗವಂತ ನೆನಪು ಮಾಡಿಕೊಂಡು ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ ಅಂತ ಹೇಳಿದ. ಪಾಂಚಾಲಿ ಹಾಗೆ ದೇವರು ನೆನಪು ಮಾಡ್ಕೊಂಡು ನಾರಾಯಣ ಅಂತ ಹೇಳಿದ್ದು. ಈ ಕೇಸಿನಲ್ಲಿ ಹಾಗಿಲ್ಲ. ಇಲ್ಲಿ ಮಗನನ್ನ ನೆನಪು ಮಾಡ್ಕೊಂಡು ನಾರಾಯಣ ಕರೆದಾಗ ಕೊನೆಗೆ ದೇವರ ಸ್ಮರಣೆ ಬಂತು. ಅದಕ್ಕೆ ಕೊನೆಗೆ ಬಂತು. ಮೊದಲೇ ಬಂದಿದ್ರೆ ನಾರಾಯಣ ನೆನಪು ಮಾಡ್ಕೊಂಡು ನಾರಾಯಣ ಅಂತ ಹೇಳಿದರೆ ಪಾಂಚಾಲಿಗೆ ಇದಕ್ಕೆ ಮತ್ತೆ ಪ್ರಹ್ಲಾದನಿಗೆ ಮತ್ತೆ ಪಾಂಚಾಲಿ ಇವರಿಗೆಲ್ಲ ಬಂದಂತೆ ದೇವರೇ ಓಡಿ ಬರ್ತಾ ಇಲ್ಲ, ಮಾಡ್ತಾ ಇದ್ದ, ಬರಲಿಲ್ಲ. ಯಾಕೆ ಅಂದರೆ ಇವನು ಅಡ್ವಾನ್ಸ್ ದೇವರ ಸ್ಮರಣೆ ಮಾಡಿಲ್ಲ. ನಾರಾಯಣ ಅಂತ ಹೇಳಿದ ನಂತರ ಸ್ಮರಣೆ ಮಾಡ್ತೀವಿ. ಇದು ಸ್ಪಷ್ಟವಾಗಿ ಸರ್ವೇಷಾಂ ಅಘಮತಾಂ ಇದಮೇವ ಸುನಿಷ್ಕೃತಂ ನಾಮ ವ್ಯಾಹರಣಂ ವಿಷ್ಣೋ ಯತಃ ತದ್ವಿಷಯಾಮತಿ ಅಂತ ಉಂಟಲ್ಲಿ. ಯತಃ ತದ್ವಿಷಯಾಮತಿ, ನಾಮ ಹೇಳಿದಾಗ ಒಂದೋ ದೇವ್ರ ನೆನಪು ಮಾಡ್ಕೊಂಡು ನಾಮ ಹೇಳಿದರೆ ಬಹಳ ವಿಶಿಷ್ಟ. ಕೊನೆಗಾದರೂ ನಾಮ ಸ್ವಾಮಿತಯ ಅಂತ ಒಂದು ಸ್ಪಷ್ಟ ಉಂಟಲ್ಲಿ. ಅಲ್ಲಿ ಆಚಾರ್ಯರು ಹೇಳುವಾಗ ಅಜಾಮಿಳನು ನೆನಪು ಮಾಡಿ ನಾಮಿ ಸ್ವಾಮಿ, ನಾಮ ನೆನಪು ಮಾಡಿದ ಏಕಸಂಬಂಧಿ ಜ್ಞಾನ ಅಪರ ಸಂಬಂಧ ಸ್ಮಾರಕ ಅಂತ ಹೇಳಿದಾಗ ನಾಮಸ್ವಾಮಿಯಾದ ಭಗವಂತನ ಸ್ಮರಣೆ ಬಂತವನಿಗೆ. ಅದಕ್ಕೆ ನಾನಾಷ್ಟಾಕ್ಷರ ಬಂದು ಜಪ ಮಾಡಿ ಒಂದು ಸಂಸ್ಕಾರ ಮೊದಲು ಬರಲಿಲ್ಲ. ಮೊದಲೇ ಮಾಡಿದರೆ ಆಗ ದೇವರೇ ಓಡಿ ಬರ್ತಿದ್ದ. ಮೊದಲು ಮಗನನ್ನು ಮಾಡಿ ಮತ್ತೆ ನಾರಾಯಣ ಅಂತ ಹೇಳಾಗ ಮತ್ತೆ ಬಂತಲ್ಲ ನಾರಾಯಣ ಸ್ಮರಣೆ, ಅದಕ್ಕೆ ದೇವರು ಬರಲಿಲ್ಲ, ದೇವರು ದೂತನ ಕಟ್ಟುಕಳಿಸಿದರು. ಬಹಳ ಹಾಗಾಗಿ ರೋಚಕವಾದ ಶಬ್ದ ಚತುರಕ್ಷರಂ ಅಂತ ಹೇಳುವಾಗ ತುಂಬ ಅರ್ಥ ಇದೆ. ಏನು ಚತುರಕ್ಷರ ಅಂದರೆ? ಚತುರು ಅಧ್ಯಾಯಾರ್ಥಂ ಕ್ಷರತಿ, ನಾಲ್ಕು ಅಧ್ಯಾಯದ ಅರ್ಥವನ್ನು ಕೊಡತ್ತೆ ಅಂತ ಅರ್ಥ. ಚತುರಕ್ಷರಂ ಅಲ್ಲಿ ಅಧಿಕಂ ಕ್ಷರತಿ, ಚತುರ್ ಅಧ್ಯಾಯದ ಅ ಅಂದರೆ ನಾಲ್ಕು ಅಧ್ಯಾಯದ ಎಲ್ಲಿ ಪ್ರತಿಪಾದ್ಯನಾದ ವಿಷ್ಣುವನ್ನು ಕ್ಷರತಿ ಕೊಡತ್ತೆ. ಚತುರಕ್ಷರಂ ಕ್ಷರ ವಿನಾಶ ಸಂತತ ದಾನಯು ಅಂತ ಆಚಾರ್ಯರು ಮೊದಲನೇ ಅಧ್ಯಾಯದ ಅರ್ಥ ಸರ್ವನಾಮ ಶಬ್ದ ಸಮನ್ವಯ ಮಾಡಿ ಗುಣಪೂರ್ಣ ಎಂಬ ಅರ್ಥ ಕೊಡತ್ತೆ. ನಾರ ಅಂದರೆ ಅರ ವಿರುದ್ಧವಾದ ಗುಣಗಳು, ಗುಣಕ್ಕೆ ಅಯನ ಆಶ್ರಯ, ಸಕಲ ಶಬ್ದ ಸಮನ್ವಯ, ತತ್ರೈವ ಪ್ರಸಿದ್ಧವಾದ ನಾಮಗಳನ್ನು ಬಿಟ್ಟು ಬೇರೆ ಎಲ್ಲ ಶಬ್ದವನ್ನು ಸಮನ್ವಯ ಮಾಡಿದ್ದಾರೆ. ಎಲ್ಲ ಗುಣಲಾಭ ಆಗಿದೆ. ಸಕಲ ಗುಣಗಳಿಂದ ಪೂರ್ಣ ಎಂಬುದು ಮೊದಲನೇ ಅಧ್ಯಾಯದ ಅರ್ಥ. ಹಾಗೆ ಮೊದಲನೇ ಅಧ್ಯಾಯದ ಅರ್ಥವನ್ನು ಹೇಳುತ್ತೆ. ಚತುರಧ್ಯಾಯದ ಮೊದಲನೇ ಅಧ್ಯಾಯದ ಅರ್ಥ ಸಕಲ ಗುಣ ಪರಿಪೂರ್ಣ ನಾದ ಆ ಭಗವಂತನನ್ನು ಕ್ಷರತೆ ಹೇಳುತ್ತೆ, ಕೊಡತ್ತೆ ಅಂದರೆ ಪ್ರತಿಪಾದನೆ ಮಾಡಿ. ಎರಡನೆಯಲ್ಲಿ ಆರಾಯಣ ಅಲ್ಲ, ಯಾವ ದೋಷಗಳಿಗೂ ಆಶ್ರಯನಲ್ಲ. ಪಾಶುಪತ ಆಗಮದಿಂದಲೇ ವಿರೋಧ ಬರುತ್ತೆ. ವಿಷ್ಣು ಜಗದ್ವಿಜ್ಞಾನಿ ಕಾರಣ ಅಲ್ಲ, ಹಾಗಾಗಿ ಜಗಜ್ಜನ್ಮಾದಿ ಕಾರಣತ್ವ ಇಲ್ಲ ಅಂದರೆ ಅವನಿಗೆ ಗುಣಪೂರ್ಣತ್ವ ಇಲ್ಲ. ಗುಣಪೂರ್ಣತ್ವ ಯಾರಲ್ವೋ ಅವರೆಲ್ಲ ದೋಷಪೂರ್ಣರೇ.
ಆವಾಗ ಎಲ್ಲ ಸಮನ್ವಯಕ್ಕೆ ವಿರೋಧ ಮಾಡ್ತಕ್ಕಂಥ ಆ ದುರ್ಮತಗಳು, ಯುಕ್ತಿಗಳು, ಮೇಲ್ನೋಟದ ವೇದದ ಅರ್ಥ, ಪ್ರಬಲವಾದ ಯುಕ್ತಿಯಿಂದ ಕೂಡಿದ ವೇದದ ವಿರೋಧ, ಇದೆಲ್ಲ ವಿರೋಧವನ್ನು ಪರಿಹಾರ ಮಾಡಿ ಸಕಲ ಭಗವಂತ ಜಗಜ್ಜನ್ಮಾದಿ ಕರ್ತ ಆದಿಂದಾಗಿ ಪಾಸಿಬಲ್, ಅವರಲ್ಲಿ ಗುಣಪೂರ್ಣತ್ವ ಇದೆ. ಗುಣಪೂರ್ಣತ್ವ ಇರೋದ್ರಿಂದ ದೋಷ ಇಲ್ಲ. ಇದು ಅರಾಯಣನಲ್ಲ. ಅರ ಅಂದರೆ ದೋಷ, ಅಯನ ಅಂದರೆ ಆಶ್ರಯ, ದೋಷಕ್ಕೆ ಆಶ್ರಯ ಅಲ್ಲ. ಇದು ಇದು ಎರಡನೇ ಅಧ್ಯಾಯದ ನಿರ್ದೋಷನಾದ ಆ ಭಗವಂತನನ್ನು ಕ್ಷರತೆ ಹೇಳುತ್ತೆ. ಮೂರನೇ ಅಧ್ಯಾಯದ ಅರ್ಥ ಏನು? ದೋಷವಿಲ್ಲದ ನರಸಂಬಂಧಿಯಾದ ಜ್ಞಾನ. ಅರ ಇಲ್ಲ, ದೋಷ ಇಲ್ಲ. ದೋಷವಿಲ್ಲದ ಜ್ಞಾನ ಅದು ನಾರ, ನಾರಂ ಜ್ಞಾನಂ. ನರಸಂಬಂಧಿಯಾದ್ರಿಂದಾಗಿ ಮತ್ತೆ ದೋಷವಿಲ್ಲದಂತಹ ಜ್ಞಾನ ನಾರ. ಆ ಜ್ಞಾನಕ್ಕೆ ಆಶ್ರಯ ಅಂದ್ರೆ ಅರ್ಥ ಏನು? ಓಹೋ, ಮೋಕ್ಷಕ್ಕೆ ಸಾಧನೀಭೂತವಾದಂತಹ ಅಪರೋಕ್ಷ ಜ್ಞಾನಕ್ಕೆ ವಿಷಯ. ಶ್ರುತಿಮತಿ ನಿಯತ ಧ್ಯಾನದ ಜ್ಞಾನಯೋಗಾತ್. ಮೊದಲು ಶಾಸ್ತ್ರಶ್ರವಣ ಗುರುಮುಖದಿಂದ, ಅದನಂತರ ಅದು ದೃಢ ಆಗಲಿಕ್ಕೋಸ್ಕರ ಸಂಶಯ ವಿಪರೀತ ಜ್ಞಾನವನ್ನು ಮನನದಿಂದ ಕಳ್ಕೊಂಡು ತತ್ವ ಮನಸ್ಸಿನಲ್ಲಿ ಕೂತಾಗ ಧ್ಯಾನಂ ನಿಶ್ಚಿತ ತತ್ವಸ್ಯ ಧ್ಯಾನ, ನಿಯತ ಧ್ಯಾನ ಸ್ವರೂಪ. ಗುರುಗಳು ಬಂದು ನಿನಗೆ ಈ ರೂಪದ ಧ್ಯಾನ ಮಾಡು, ಈ ಬಿಂಬ ರೂಪದ ಧ್ಯಾನ ಮಾಡು ಅಂತ ಅವರು ಹೇಳ್ತಾರೆ. ಆ ನಿಯತವಾದ ಧ್ಯಾನದಿಂದ ಶ್ರುತಿಮತಿ ಸಚ್ಚಿದಾನಂದ ಆತ್ಮೆ ಎಂಬ ನಾಲ್ಕು ಗುಣಗಳಿಂದ ಉಪಾಸನೆ, ಅದೂ ಕೂಡ ಬಿಂಬರೂಪದ ಉಪಾಸನೆ. ಗುರುಗಳು ನಿಯತವಾದ ಗುರುಗಳಿಂದ ಉಪದೇಶ ಪಡೆದು ಆ ಧ್ಯಾನ ಮಾಡಿದಾಗ ಜ್ಞಾನ ಬರುತ್ತೆ. ಅದು ನಾರ ಅಪರೋಕ್ಷ ಜ್ಞಾನ. ಅದಕ್ಕೆ ಇವನ ಅಯನ ಆಶ್ರಯ ಅಂದರೆ ಅದಕ್ಕೆ ವಿಷಯ. ಹಾಗಾಗಿ ಮೋಕ್ಷೋಪಯೋಗಿಯಾಗಿರ್ತಕ್ಕಂತಹ ವೈರಾಗ್ಯವನ್ನು ಸಂಪಾದನೆ ಮಾಡಿ ಜಿಜ್ಞಾಸ ಮಾಡಿ ಭಗವಂತನ ಅಪರೋಕ್ಷ ಜ್ಞಾನ ಏನು ನಾವು ಪಡಿತೇವೆ, ಅಂತಹ ಅಪರೋಕ್ಷ ಜ್ಞಾನಕ್ಕೆ, ಮೋಕ್ಷೋಪಯೋಗ ಅಪರೋಕ್ಷ ಜ್ಞಾನಕ್ಕೆ ವಿಷಯನಾದವನು ಎಂಬುದು ಜ್ಞಾನಕ್ಕೆ ಆಶ್ರಯ ಅಂತೇಳಿ ಜ್ಞಾನಕ್ಕೆ ವಿಷಯ, ಮೋಕ್ಷೋಪಯೋಗ ಜ್ಞಾನಕ್ಕೆ ವಿಷಯ ಅಂತ ಅಂತಹ ಭಗವಂತನನ್ನು ಮೂರನೇ ಅಧ್ಯಾಯ ಹೇಳುತ್ತೆ. ನಾಲ್ಕನೇ ಅಧ್ಯಾಯ ಹೇಳ್ತಕ್ಕಂಥದ್ದು ಏನು? ನಾರಾಯಣಾಂ ಅಯನಂ, ಮುಕ್ತರಿಗೆಲ್ಲ ಅಯನ ಆಶ್ರಯ ಕೊಡ್ತಕ್ಕಂಥವನು. ಏನು ನಾರ ಅಂದರೆ ದೋಷವನ್ನು ಕಳ್ಕೊಂಡಿರ್ತಾರೆ. ಲಿಂಗದೇಹ ಕಳಚಿಕೊಂಡ ನಂತರ ಅವರು ನಾರರು.
ಅರ ಅರ ರಾ ಅಂದರೆ ಸುಖ, ಅರ ಅಂದರೆ ದುಃಖ, ನಾ ಅರ ದುಃಖ ಇಲ್ಲ. ಅರ ಅಂದರೆ ಮತ್ತೆ ಕಾಮಕ್ರೋಧಾದಿ ದೋಷಗಳು, ಅರ ನಾ ಇಲ್ಲ. ವಿರಜಾ ನದಿಯ ಸ್ನಾನ ಮಾಡಿದಾಗ ಲಿಂಗದೇಹ ಕಳಚಿ ಹೋದಾಗ ಎಲ್ಲ ದೋಷವೂ ಅಂಟಿಸ್ತದೆ ನಮಗೆ ಲಿಂಗದೇಹ ಎಂಬ. ವಿರಜಾ ನದಿ ಸ್ನಾನದಿಂದ ಅದು ಹೋಗಿ ಶುದ್ಧ ಆಗಿರ್ತಾನೆ, ಮಡಿಯಾಯಿತು. ಅಂಗಿ ಹಾಕ್ಕೊಂಡವರಿಗೆ ಶ್ವೇತದ್ವೀಪದಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ. ಎಷ್ಟೇ ದೊಡ್ಡ ಪೀಠಿಗೆ ಮಡಿ ಮಾಡಿದರೂ ಉಪಯೋಗ ಇಲ್ಲ. ಆ ಆಚಾರ ಅಂಗಿ ಹಾಕ್ಕೊಂಡಿದ್ದಾರೆ ಅಂತ ಹೇಳೋದು ಕೆಟ್ಟ ಮೈಲಿಗೆ. ಯಾವ ಶರ್ಟ್ ಬಿಡ್ತೀರೇನೋ ಒಳಗಡೆ ಲಿಂಗದೇಹ ಎಲ್ಲಿವರೆಗೆ ಬಿಚ್ಚೋದಿಲ್ಲೋ ಅಲ್ಲಿವರೆಗೆ ಮಡಿ ಅಲ್ಲ ಆಚಾರರು. ಎಷ್ಟು ಆಹಾರ ಆಡಿದ್ರೂ ಉಪಯೋಗ ಇಲ್ಲ, ಆಚಾರರು ಲಿಂಗ ಅಂಗಿ ಹಾಕ್ಕೊಂಡು ಬಿಡ್ತಾರೆ. ಹಾಗಾಗಿ ವಿರಜಾ ನದಿಯಲ್ಲಿ ಲಿಂಗದೇಹ ಹೊರಟೋಗ್ಬೇಕು, ಮೈಳಿ ಶುದ್ಧ ಶುದ್ಧ ಅವನು. ಆ ಅಂಥವರಿಗೆ ಆಯಂ ನಯತಿ ನಾರಾಯಣ ಅಂದರೆ ದೋಷವನ್ನು ಕಳಚಿಕೊಂಡಿರ್ತಕ್ಕಂಥ, ಅರವನ್ನು ಕಳಚಿಕೊಂಡಿರ್ತಕ್ಕಂಥ ವಿರಜಾ ನದಿ ಸ್ನಾನದಿಂದ ಕಾಮಕ್ರೋಧಾದಿ ಲಿಂಗದೇಹಾದಿಗಳನ್ನು ಕಳಚಿಕೊಂಡವರು ನಾರರು. ಅವರಿಗೆ ಆಯಂ ನಯತಿ, ಆಯ ಲಾಭ ಯಾವುದು? ಜ್ಞಾನಾನಂದಾದಿ ಲಾಭವನ್ನು ನಯತಿ ಹೊಂದಿಸುವನು ನಾರಾಯಣ. ಹೀಗೆ ನಾರಾಯಣ ಎಂಬ ಒಂದು ಅಕ್ಷರ ಚತುರಕ್ಷರ, ನಾಲ್ಕು ಅಧ್ಯಾಯದ ಅರ್ಥಭೂತನ ಅ ಚತುರ್ ಅಂದರೆ ನಾಲ್ಕು ಅಧ್ಯಾಯದ ಅ ಅರ್ಥಭೂತನಾದ ಭಗವಂತನನ್ನು ಕ್ಷರತಿ ಕೊಡತ್ತೆ ಕೊಡತ್ತೆ ಅಂತ ಪ್ರತಿಪಾದನೆ ಮಾಡುತ್ತೆ. ಹೀಗೆ ಆಚಾರ್ಯ ಮಧ್ವರು ಟೀಕಾಕೃತ್ಪಾದರು ಸೂಚಿಸಿದಂತೆ ನಾಲ್ಕು ಅಧ್ಯಾಯದ ಅರ್ಥ ಹೇಳ್ತಕ್ಕಂಥದ್ದು. ಇನ್ನೊಂದು ಬಹಳ ಚೆನ್ನಾಗಿದೆ, ಸೂಪರ್. ಚತುರಂ ಕುಶಲಂ, ಚೆನ್ನಾಗಿ ಅಂತ ಅರ್ಥ. ಚತುರಂ ಕ್ಷರತಿ, ಬೇಕಾದಾಗೆ ಅಭಿಷ್ಟವನ್ನು ಕೊಡ್ತದೆ ಅದು. ಕ್ಷರ ವಿನಾಶ ಸಂತತ ದಾನ ಅಂತಹ ನಾಮವನ್ನು ಹೇಳಿದಾದ್ರಿಂದ ಅಜಾಮಿಳ ಕೊನೆಗೆ ಪಶ್ಚಾತ್ತಾಪಪಟ್ಟು ಏನು ಮಾಡಿದರೆ ಪ್ರಾಯಶ್ಚಿತ್ತ ಉಪಯೋಗ ಇಲ್ಲರೀ, ನಾನು ಇಷ್ಟು ದಕ್ಷಿಣೆ ಕೊಟ್ಟೆ, ಹೋಮ ಹವನ ಮಾಡಿದೆ, ಪಾಪ ಮಾಡ್ತಾನೆ, ಹೋಮ ಹವನ ಮಾಡ್ತಾನೆ, ದಕ್ಷಿಣೆ ಕೊಟ್ಟರೆ ನಾನು ಎಲ್ಲ ಪಾಪ ಕಳಚಿಕೊಳ್ತೇನೆ ಅಂತ ಅಹಂಕಾರದಿಂದ ತುಂಬಿಕೊಂಡು ಮತ್ತೆ ಮತ್ತೆ ಆ ಪಾಪ ಮಾಡ್ತಾ, ದುಡ್ಡಿನಿಂದ ನಾನು ಎಲ್ಲ ಪ್ರಾಯಶ್ಚಿತ್ತ ಮಾಡಿಕೊಂಡು ನಾನು ಏನು ಬೇಕಾದ್ರೂ ಮಾಡಬಲ್ಲೆ ಅಂತ ದುರಹಂಕಾರ ಯಾರಲ್ಲಿ ಕುತ್ಕೊಂಡಿರತ್ತೆ ಅವನು ಏನು ಪ್ರಾಯಶ್ಚಿತ್ತ ಮಾಡಿದರೂ ಉಪಯೋಗ ಇಲ್ಲ. ಕೆಲವರು ಇದೆಲ್ಲ ಮಾಡಲಿಕ್ಕೆ ಹೋಗದೇನೆ ಪಶ್ಚಾತ್ತಾಪಪಟ್ಟು ಏಕಾಂತ ಭಕ್ತರು ನಾರಾಯಣ ಎಂಬ ನಾಮವನ್ನು ದಿಂದ್ರೇನೆ ಎಲ್ಲ ಪಾಪವನ್ನು ಕಳಚಿಕೊಳ್ತಾರೆ. ಫಾರ್ ಎಕ್ಸಾಂಪಲ್ ಅಜಾಮಿಳ ದೇವರ ಇದು ಒಂದು ಬೇರೆ ಪ್ರಾಯಶ್ಚಿತ್ತ ಮಾಡಿದಾಗ ಒಂದು ಅಹಂಕಾರ ಬರುತ್ತೆ, ಮತ್ತು ಅವನಿಗೆ ಅದು ಮತ್ತೆ ಮತ್ತೆ ಪಾಪ ಮಾಡ್ತಾನೆ. ದುಡ್ಡಿದ್ರೆ ಎಲ್ಲ ಮಾಡ್ತೇನೆ ರೀ ನಾನು ದಕ್ಷಿಣ ಕೊಟ್ಬಿಟ್ಟು. ದುರಹಂಕಾರ ಬಂದರೆ ಪಶ್ಚಾತ್ತಾಪ ಇಲ್ಲ ಆ ಮನುಷ್ಯನಿಗೆ, ದೇವರಲ್ಲಿ ಭಕ್ತಿಯೂ ಇಲ್ಲ, ಅಂತವನ ಪಾಪ ಹೇಗೆ ಪರಿಹಾರ ಆಗತ್ತೆ? ಹೇಳ್ತಾ ಇದ್ದಾರೆ, ಮದ್ಯದ ಗಡಿಗೆಯನ್ನು ಗಂಗೆಯಲ್ಲಿ ಮುಳುಗಿಸಿದ್ರೆ ಏನ್ರೀ? ಹೊರಗಡೆಯಿಂದ ಗಂಗೆ ಇದೆ ಅಲ್ರಿ, ಒಳಗಡೆ ಮದ್ಯ ಇದೆಯಲ್ಲ, ಏನು ಉಪಯೋಗ ಬರ್ತಾ ಬಡಿಗೆ? ಹಾಗಾಯ್ತಿದು. ಒಳಗಡೆ ಅಹಂಕಾರ ಎಂಬ ಮದ್ಯ ತುಂಬ್ಕೊಂಡ್ಬಿಟ್ಟು ಹೊರಗಡೆಯಿಂದ ಪ್ರಾಯಶ್ಚಿತ್ತ ಎಂಬ ಗಂಗಾ ನದಿ ಸಂಬಂಧ ಇದ್ರೆ ಏನು ಉಪಯೋಗ ಬಂತು?
ಮತ್ತೆ ಇವರು ಹೇಳ್ತಾನೆ, ಪ್ರಾಯಶ್ಚಿತ್ತ ಮಾಡಿಕೊಂಡ್ರು ಏನ್ರೀ ಪ್ರಾಯಶ್ಚಿತ್ತ ಪಾಪ ಮಾಡಿದೆ ಅಂತ ಹೇಳ್ತೀರಿ, ಮತ್ತೆ ಪಾಪ ಪ್ರಜ್ಞೆ ಕಾಡತ್ತಲ್ಲ ನಮ್ಮನ್ನು. ಇದು ಕುಂಜರ ಶೌಚ, ಆನೆಗೆ ಸ್ನಾನ ಮಾಡಿಸಿದ್ರೆ ಏನು ಉಪಯೋಗ? ಆಮೇಲೆ ಬಂದಂದ್ರೆ ಮತ್ತೆ ಎಲ್ಲ ಧೂಳೆ ಬಿಸ್ಕೊಂಡು ವ್ಯರ್ಥ ಅಂದರೆ ಇಲ್ಲ. ಅದಕ್ಕೆ ಹೇಳಬೇಕು, ಪೂರ್ತಿ ನಿಶೇಷವಾಗಿ ಪ್ರಾಯಶ್ಚಿತ್ತ, ಒಳ್ಳೆ ಪ್ರಾಯಶ್ಚಿತ್ತ ಅಂದರೆ ಅದು ಹರಿನಾಮಸ್ಮರಣೆ. ಅಜಾಮಿಳ ದೇವರ ನಾಮಸ್ಮರಣೆ ಮಾಡಿದಾಗ, ದೇವರು ಬಂದು ದೂತರು ಬಂದು ಬಿಡಿಸಿದಾಗ, ಅಯ್ಯೋ ಎಂಥ ನನ್ನ ನಾನೆಲ್ಲಿ, ನಾರಾಯಣ ಎಂಬ ನಾಮ ಎಲ್ಲಿ, ಅಬ್ಬಬ್ಬ ಎಂಥ ಪಾಪಿ, ಈ ಪಾಪಿಯ ಬಾಯಲ್ಲಿ ಎಲ್ಲ ಪಾಪವನ್ನೂ ಪರಿಹಾರ ಮಾಡ್ತಕ್ಕಂಥ ನಾರಾಯಣ ಎನ್ನ ನಾಮ ಬಂತಲ್ಲ, ಆ ನಾಮಸ್ವಾಮಿ ಛೇ ಛೇ ಎಂಥ ಅನ್ಯಾಯ ಮಾಡಿದ ಅವನಿಗೆ. ನಾಮಸ್ಮರಣೆ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡಾಗ ಪಶ್ಚಾತ್ತಾಪ ಆಯಿತು. ಆದರೆ ಹೋಮ ಹವನ ಮಾಡಿ ಕೇವಲ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದ ಅವನಿಗೆ ಪಶ್ಚಾತ್ತಾಪ ಇಲ್ಲ. ದುಡ್ಡಿದೆ ಹೋಮ ಮಾಡುತ್ತೇನೆ, ಅಮ್ಮ ಆಚಾರ ಫೋನ್ ಮಾಡಿದರೆ ಬರ್ತಾರೆ, ಅವರೇ ಸಾಮಗ್ರಿ ತಂದು ಬಿಡ್ತಾರೆ, ಆಗಿಬಿಡುತ್ತೆ. ದುಡ್ಡಿದ್ರೆ ಏನು ಬೇಕಾ ನಾನು ಮಾಡಬಲ್ಲೆ ಅಂತ ಅಹಂಕಾರ ಇದ್ದರೆ ಏನು ಉಪಯೋಗ? ಪಶ್ಚಾತ್ತಾಪ ಆಗಬೇಕು. ಕೃತೆ ಪಾಪೆ ಅನುತಾಪೋ ವೈ ಯಸ್ಯ ಪುಂಸ ಪ್ರಜಾಯತೆ ಪ್ರಾಯಶ್ಚಿತ್ತಂತ ತಸ್ಯೋಕ್ತಂ ಹರಿ ಸಂಸ್ಮರಣಂ ಪರಂ ಅಂತ ಆಚಾರ್ಯ ಮಧ್ವರು ಹೇಳಿದ ಹಾಗೆ ಪಾಪ ಮಾಡಿದಾಗ ನೋಡಿ, ಪುಣ್ಯಾತ್ಮನಿಗೆ ಆ ನಾರಾಯಣ ಎಂಬ ನಾಮ ಹೇಳಿದ್ದಕ್ಕೆ ಮನಸ್ಸಿನಲ್ಲಿ ಪಾಪ ಮೂಲವಾದ ಪ್ರಜ್ಞೆಯೇ ಹೋಯಿತು. ಇನ್ನು ಪಾಪ ಮಾಡಬೇಕೆಂದು ಬುದ್ಧಿಯೇ ಬರಲಿಲ್ಲ, ಅಷ್ಟು ಪಶ್ಚಾತ್ತಾಪ ಆಗಿದೆ. ಇದು ಹೋಮ ಹವನ ಮಾಡಿದರೆ ಬರಲ್ಲ, ನಾರಾಯಣ ನಾಮ ಮಾಡಿದರೆ, ನಾಮ ಜಪ ಭಾವಚಿತ್ತ ಮಾಡಿದರೆ ಬರುತ್ತೆ. ನಂತರ ವಿಶೇಷವಾಗಿ ತಾತ್ಕಾಲಿಕ ರಿಲೀಸ್ ಆಗಿದೆ. ಅದರ ನಂತರ ಅವನು ವಿಶೇಷವಾಗಿ ಮತ್ತೆ ನಮ್ಮ ವಿಷ್ಣುದೂತರು ಎಲ್ಲಿದ್ದಾರೆ ಅಂತ ಕರೆದ್ರೆ ಇಲ್ಲ, ವಿಷ್ಣುದೂತ ನೋಡಿದ್ರೆ ಇಲ್ಲ. ಮತ್ತೆ ಹೋಗಿ ನಾನು ಇನ್ನು ಇಂಥ ಕೆಟ್ಟ ಕೆಲಸ ಮಾಡೋಲ್ಲ, ಚೆನ್ನಾಗಿ ದೇವರನ್ನು ಧ್ಯಾನ ಮಾಡ್ತೇನೆ ಅಂತ ಹೇಳ್ಕೊ ಹರಿದ್ವಾರಕ್ಕೆ ಹೋಗಿ ಮತ್ತೆ ಧ್ಯಾನ ಮಾಡಿ ದೇವರನ್ನು ಒಲಿಸಿಕೊಂಡು ಆಗ ಮತ್ತೆ ವಿಷ್ಣುದೂತರ ಕಂಡು ಅವನು ಕರ್ಕೊಂಡು ಹೋಗ್ತಾರೆ. ನಾರಾಯಣ ನಾಮ ಹೇಳಿದ ತಕ್ಷಣ ಆಗಿಲ್ಲ, ಮತ್ತೆ ಧ್ಯಾನ ಮಾಡಿ ದೇವರನ್ನ ಕಂಡ ನಂತರವೇ ಅವನಿಗೆ ಮೋಕ್ಷ ಆದದ್ದು ಅಂತ ನಾವು ಕೇಳ್ತೇವೆ. ಹೀಗೆ ಒಬ್ಬ ಅಜಾಮಳ ಎಂಬ ಬ್ರಾಹ್ಮಣ ಸದಾಚಾರ ಸಂಪನ್ನನಾದ ಇಷ್ಟು ಕೆಟ್ಟಾಗ ಅವನನ್ನು ಮೇಲಕ್ಕೆ ಎತ್ತಿ ಹಿಡಿದದ್ದು ನಾರಾಯಣ ಎಂಬ ನಾಮ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವಂತಿದ್ದರೆ ಸಾಕೋ ಚಾರು ದೇವಸ್ಯ ನಾಮ. ಅದಕ್ಕೆ ಭರ್ಗ, ಭಕ್ತರನ್ನು ತನ್ನ ನಾಮಸ್ಮರಣೆಯಿಂದ ಎಲ್ಲ ಪಾಪವನ್ನು ಭರ್ಣ ಮಾಡಿಬಿಡ್ತಾನೆ, ಸುಟ್ಟು ಭಸ್ಮ ಮಾಡ್ತಾನೆ. ಅದಕ್ಕೆ ಅಜಾಮಿಳನ ದೃಷ್ಟಾಂತ ನಮಗೆ ಸಿಗ್ತಾ ಇದೆ. ಕೊನೆಗೆ ಅವನು ಮೊದಲು ಪರಮಾತ್ಮನಿಂದ ಆಮಿಲಿತನಾದ, ಮನಸ್ಸಿನಲ್ಲಿ ಅವನನ್ನು ಆಲಿಂಗಿಸಿಕೊಂಡ ಪರಮಾತ್ಮನನ್ನು. ಕೊನೆಗೆ ಅಜಾಮಿಲ, ಅಜ ಅಂದರೆ ಪ್ರಕೃತಿ, ಪ್ರಕೃತಿ ನಿರ್ಮಾಣ ಮಾಡಿರ್ತಕ್ಕಂಥ ಅವನಿಗೆ ಸುಂದರವಾಗಿ ಕಾಣ್ತಾ ಇದೆ ಆ ನೀಚ ಸ್ತ್ರೀಯ ದೇಹ, ಅದೇ ಅಜ, ಅದನ್ನು ಆಲಿಂಗಿಸಿಕೊಂಡ.
ಮಾಡಬಾರದ ಪಾಪ ಮಾಡಿದ. ಮತ್ತೆ ಭಗವಂತನ ನಾಮದಿಂದ ಮತ್ತೆ ಅಜ, ಮತ್ತೆ ಪುನಃ ಪರಮಾತ್ಮನಿಂದ ಆಲಿಂಗಿತನಾದ. ಹೀಗೆ ಒಬ್ಬ ಬ್ರಾಹ್ಮಣನಾದವನು ನೀಚ ಬ್ರಾಹ್ಮಣ ಮಾಡಬಾರದ ಪಾಪ ಮಾಡಿದರೂ ಕೂಡ ನಾರಾಯಣ ನಾಮ ಅವನನ್ನು ಉದ್ಧಾರ ಮಾಡ್ತು. ಆದಿಂದಾಗಿ ಚಾರೂ ದೇವಸ್ಯ ನಾಮ, ಭಗವಂತನ ನಾಮ ಬಹಳ ಸುಂದರವಾದದ್ದು ಅಂತ.